ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರುದ್ರ. ವಿಷಯ ಏನಂದರೆ, ಮುಂದಿನ ತಿಂಗಳು ಬರೋ, ಅಂದರೆ ಏಪ್ರಿಲ್ ತಿಂಗಳಲ್ಲಿ ಬರೋ ಬೂಯಾ ಪಾಸ್ ಬಗ್ಗೆ ಮಾಹಿತಿಯನ್ನು ನೀಡಬೇಕು ಅಂತ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ನನ್ನ ಮೊದಲನೇ ವಿಡಿಯೋ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಗೇಮ್ ಬಗ್ಗೆ ಯಾವುದೇ ವಿಡಿಯೋ ಬೇಕಿದ್ದರೂ ಕಮೆಂಟ್ ಮಾಡಿ ಗೈಸ್, ಹುಡುಕ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತೀನಿ. ಮುಂದೆ ಬರೋ ಎಲ್ಲ ಅಪ್ಡೇಟ್ಗಳ ಬಗ್ಗೆನೂ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಕತೆ ಎಲ್ಲ ಹೊಡೆದು ಬಿಟ್ಬಿಟ್ಟು ವಿಡಿಯೋ ಮೇನ್ ಟಾಪಿಕ್ ಬಗ್ಗೆ ಸ್ಟಾರ್ಟ್ ಮಾಡೋಣ. ನೋಡಿ ಗೈಸ್, ಇದೇ ನಿಮ್ಮ ಮುಂದಿನ ತಿಂಗಳು ಬರುವ ಬೂಯಾ ಪಾಸ್. ಇದು ಮೊದಲನೇದು. ಒಂದನೇ ಲೆವೆಲಲ್ಲಿ ಈ ಹುಡುಗಿ ಬರ್ತಾಳೆ. ಗೈಸ್, ಈ ಹುಡುಗಿ ಡ್ರೆಸ್ ಹೆಂಗಿದೆ? ಚೆನ್ನಾಗಿ ಅನ್ಸಿದ್ರೆ ಚೆನ್ನಾಗಿದೆ ಅನ್ನಿ, ಇಲ್ಲ ಅಂದರೆ ಇಲ್ಲ ಅನ್ನಿ. ಇದು ಪ್ಯಾಂಟು, ಪ್ಯಾಂಟ್ ನೋಡಿ ಚೆನ್ನಾಗಿದ್ರೆ. ಆಮೇಲೆ ಇದು ಶೂ, ಶೂ ನೋಡಿ ಗೈಸ್ ಹೀಗಿದೆ. ಆಮೇಲೆ ಇದು ಮಾಸ್ಕ್ ನೋಡಿ, ಮಾಸ್ಕ್ ಈ ಥರ ಇದೆ. ನೆಕ್ಸ್ಟು ಏನಂದರೆ ಹೆಲ್ಮೆಟ್, ಹೆಲ್ಮೆಟ್ ಅಲ್ಲ ಹ್ಯಾಟ್ ಗೈಸ್. ಆಮೇಲೆ ಇದೇ ಗನ್ ಸ್ಕಿನ್ ನೋಡಿ, ಫ್ರೀಯಾಗಿ ಸಿಗುತ್ತೆ. ಸ್ಟಾರ್ಟಿಂಗ್ ಒಂದು ಮೂವತ್ತು ದಿನ, ಮೂರು ದಿನ ಹಿಂಗೆ ಕೊಡ್ತಾರೆ, ಆಮೇಲೆ ಪರ್ಮನೆಂಟಾಗಿ ಸಿಗುತ್ತೆ ಬೂಯಾ ಪಾಸ್ ತಗೊಂಡ್ರಿ ಅಂದರೆ. ಹಾಗೆ ಮುಂದೆ ಹೋದರೆ ಗೈಸ್, ಇವೇ ಎಲ್ಲ ಫಾಲ್ತು ಐಟಮ್ಗಳು ಕೊಡ್ತಾರೆ. ಆಮೇಲೆ ಹಾಗೆ ಪೆಟ್ಟದೊಂದು ಬಾಕ್ಸು, ಆಮೇಲೆ ಸ್ಕೈ ಬೋರ್ಡ್ ಸಿಗುತ್ತೆ ಗೈಸ್. ಇದು ನಾರ್ಮಲ್ ಆಗಿದೆ, ಏನಷ್ಟು ಚೆನ್ನಾಗಿಲ್ಲ, ಫ್ರೀಯಾಗಿ ಸಿಗುತ್ತಲ್ಲ ಅದಕ್ಕೆ ಹಿಂಗೆ ಕೊಡ್ತಾರೆ. ಹಂಗೆ ಮುಂದೆ ಹೋದರೆ ಇವೆಲ್ಲ ಟೋಕನ್ಗಳೆಲ್ಲ ಸಿಗ್ತವೆ ಗೈಸ್. ಹಾಗೆ ಮುಂದೆ ಬರ್ತಾ ಬರ್ತಾ ಇಪ್ಪತ್ತನೇ ಲೆವೆಲ್ಲಿಗೆ ಒಂದು ಬ್ಯಾನರು, ಹಾಗೆ ಒಂದು ಟುಕ್ ಟುಕ್ ಸ್ಕಿನ್, ಅಂದರೆ ಆಟೋ ಸ್ಕಿನ್ ಗೈಸ್. ಹಾಗೆ ಮುಂದೆ ಹೋದರೆ ಇದೇ ಹಿಂಗೆ ನಾರ್ಮಲ್ ಆಗಿದೆ, ಏನು ಎನಿಮೇಷನ್ ಏನಿಲ್ಲ. ಹಾಗೆ ಮುಂದೆ ಹೋದರೆ ಲೆವೆಲ್ಲು ಎಷ್ಟರಲ್ಲಿ ಅಂದರೆ ಒಂದು ಮೂವತ್ತರಲ್ಲಿ ಟೆಂಟ್ ಸಿಗುತ್ತೆ. ಟೆಂಟ್ ಅಂದರೆ ಲೂಟ್ ಬಾಕ್ಸ್ ಗೈಸ್. ಅದು ಲೂಟ್ ಬಾಕ್ಸ್ ಏನೋ ನೋಡೋಕೆ ಮಾತ್ರ ಸಖತ್ತಾಗಿದೆ ಗೈಸ್. ಹಾಗೆ ನಿಮಗೂ ಹೆಂಗೆ ಅನಿಸ್ತು ಅಂತ ಹೇಳ್ಬಿಡಿ ಕಮೆಂಟಲ್ಲಿ. ಹಾಗೆ ನೆಕ್ಸ್ಟ್ ಬಂದರೆ ಗ್ರಾನೈಟ್ ಸ್ಕಿನ್, ಹಾಂ ಗ್ರಾನೈಟ್ ಸ್ಕಿನ್ ಗೈಸ್, ಅದು ಲೆವೆಲ್ ನಲ್ವತ್ತರಲ್ಲಿ ಸಿಗುತ್ತೆ. ಅನಿಮೇಷನ್ ಎಲ್ಲ ಚೆನ್ನಾಗೇ ಇದೆ, ನೋಡೋಕ್ಕೂ ಸಖತ್ತಾಗೇ ಇದೆ ಗೈಸ್. ಈ ಥರ ಬರುತ್ತೆ ನೋಡಿ ಅನಿಮೇಷನ್ನು. ಏನು ನಾರ್ಮಲಾಗಿ ಅನಿಮೇಷನ್ ಕೊಟ್ಟವ್ರೆ, ಏನು ಅಷ್ಟೇನು ಇದು ಕೊಟ್ಟಿಲ್ಲ ಅನಿಸುತ್ತೆ. ನೆಕ್ಸ್ಟ್ ಬಂದರೆ ಹಾಗೆ ಇವು ಕಾರ್ಡ್ಗಳು, ಟೋಕನ್ಗಳು ಎಲ್ಲ ಸಿಗ್ತವೆ ಗೈಸ್. ಹಾಗೆ ಮುಂದೆ ಬಂದರೆ ಲೆವೆಲ್ ಎಪ್ಪತ್ತರಲ್ಲಿ ಒಂದು ಇಲ್ಲಿ ಪರ್ಮನೆಂಟಾಗಿ ಸಿಗುತ್ತೆ ಗೈಸ್. ಲೆವೆಲ್ ಐವತ್ತರಲ್ಲಿ ಗನ್ ಸ್ಕಿನ್ ಪರ್ಮನೆಂಟ್ ಆಗಿಬಿಡುತ್ತೆ. ಬೂಯಾ ಪಾಸ್ ತೊಗೊಂಡ್ರೆ ತೊಗೊಂಡ್ರೆ ಮಾತ್ರ ಪರ್ಮನೆಂಟ್ ಕೊಡ್ತಾರೆ, ಇಲ್ಲ ಅಂದರೆ ಹಂಗೆ ಮೂರು ದಿನ ನಾಲ್ಕು ದಿನ ಕೊಟ್ಬಿಟ್ಟು ಸಮಾಧಾನ ಮಾಡ್ತಾರೆ ಗೈಸ್. ಹಾಗೆ ಸೈಡಿಗೆ ಒಂದು ಇದು ಕೊಡ್ತಾರೆ, ಇದು ಒಂದು ಬ್ಯಾನರ್ ಪಕ್ಕಕ್ಕೆ ಒಂದು ಅಂಟಿಸ್ಕೊಳ್ಳೋಕೆ ಒಂದು ಸ್ಟಿಕ್ಕರು. ಹಾಗೆ ಮುಂದೆ ಬಂದರೆ ಲೆವೆಲ್ಲು ಎಷ್ಟು ಅಂದರೆ, ಹ್ಞೂ ಇದೊಂದು ನೋಡಿ ಗೈಸ್, ಚಾಕುದು, ಚಾಕು ಅಂದರೆ knife, knife skin guys. Knife skin ಅಂದರೆ ಹಂಗೆ ನಾರ್ಮಲ್ ಆಗೈತೆ, ಸ್ವಲ್ಪ ಎನಿಮೇಷನ್ ಗಿನಿಮೇಷನ್ ಎಲ್ಲ ಆ್ಯಡ್ ಮಾಡಿಬಿಟ್ಟವ್ರೆ. ಹಾಗೆ ಮುಂದೆ ಬಂದರೆ ಮೇಲ್ಗಡೆ ಎಷ್ಟು ಎಪ್ಪತ್ತನೇ ಲೆವೆಲಲ್ಲಿ back pack guys. Back pack ಮಾತ್ರ ನೋಡೋಕೆ ಸಖತ್ತಾಗೇ ಐತೆ. ಹಾಗೆ ಮೇಲೆ ಚಪ್ಪಲಿ ಒಂದು ಜೊತೆ ಇತ್ತು, ಅದು ಮಿಸ್ ಆಗ್ಬಿಡ್ತು. ಹಾಗೆ ಮುಂದೆ ಬಂದರೆ ಇದು ಸರ್ಬೋರ್ಡ್ ಗೈಸ್, ಇದು ಮಾತ್ರ ಸಖತ್ತಾಗಿದೆ. ಫ್ರೀ ಸೈಡಲ್ಲಿ ಕೊಡ್ತಾಯಿದ್ರು, ಚೆನ್ನಾಗೇ ಕೊಟ್ಟವ್ರೆ, ಆದರೂ ಅಡ್ಡಿಲ್ಲ, ಚೆನ್ನಾಗಿರೋದು ಯಾವಾಗ ಕೊಡ್ತಿರ್ತಾರೆ, ನಾವೇನಾಗ ಕೊಟ್ಟಿದ್ದಾರಲ್ಲ ಯಾಕೋ ಚೆನ್ನಾಗಿರೋದು. ಇದು ನೋಡಿ ಗೈಸ್, ಇದೇ ಗ್ಲೋವಲ್ ಚೆನ್ನಾಗಿ ಸಖತ್ತಾಗೈತೆ. ಗ್ಲೋವಲ್ ಮಾತ್ರ ಡಿಸೈನ್ ಗಿಸೈನ್ ಎಲ್ಲ ಚೆನ್ನಾಗಿ ಮಾಡೋರೆ. ಹಾಗೆ ಮುಂದೆ ಬಂದರೆ ನೆಕ್ಸ್ಟು ಇದೇ ನೋಡಿ ಗೈಸ್, ಮೇನ್ ಬಂಡಲ್ ಅಂದರೆ ಮೇಲ್ ಬಂಡಲ್ ಇದೇ ಗೈಸ್. ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ ಹೇಳ್ಬಿಡಿ ಹೆಂಗಿದೆ ಅಂತ ಮುಂದಿನ ತಿಂಗಳು ಬೂಯಾ ಪಾಸ್. ಇದೇ ಗೈಸು ಪ್ಯಾಂಟ್ ನೋಡಿ ಈ ಥರ ಕಾಣುತ್ತೆ. ಮೇ ಸೈಡೆಲ್ಲ ಆ್ಯನಿಮೇಷನ್ ಕೊಟ್ಟಿದ್ದಾರೆ. ಇದು ಶೂ ಶೂ ಅಲ್ಲೂ ಆ್ಯನಿಮೇಷನ್ ಇದೆ ಹಿಂದೆ ಎಲ್ಲ. ಹಾಗೆ ಇದು ಕಣ್ಣತ್ರ ಒಂದು ಟೇಪು ಕಣ್ಣಿಗೆ ಸುತ್ಕೊಳಕ್ಕೆ. ಇದೆ ನೋಡಿ ಗೈಸ್ ಹೆಲ್ಮೆಟ್. ಹೆಲ್ಮೆಟ್ ಚೆನ್ನಾಗಿದ್ದರೆ ಚೆನ್ನಾಗಿ, ಹೆಲ್ಮೆಟ್ ನೋಡೋಕೇನೋ ಚೆನ್ನಾಗೇ ಇದೆ. ಇದೆ ನೋಡಿ ಗೈಸ್ ಪೂರ್ತಿ ಬಾಡಿ ಸೂಟ್ ಚೆನ್ನಾಗಿ. ಇದನ್ನು ನನಗೆ ಅನ್ನಿಸ್ದಂಗೆ ಈ ತಿಂಗಳಿಗಿಂತ ಮುಂದಿನ ತಿಂಗಳದ್ದು ಹೋಲಿಸ್ಕೊಂಡ್ರೆ ಚೆನ್ನಾಗೇ ಇದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ಮಾಹಿತಿ ಎಲ್ಲ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಆಗಿ ಗೈಸ್. ಇದೇ ಥರ ಮುಂದೆ ಬರೋ ಎಲ್ಲ ಅಪ್ಡೇಟ್ಗಳ ಬಗ್ಗೆ ಮಾಹಿತಿಯನ್ನು ನಿಮ್ಗೆ ನೀಡ್ತೇನೆ. ಹಾಗಾಗಿ ವಿಡಿಯೋಲಿ ಮುಗಿಸೋಣ. ಧನ್ಯವಾದಗಳು, ಬಾಯ್ ಗೈಸ್.